ಒಂದ್ ನಮಸ್ಕಾರ ತಗೊಂಡ್ರೆ ಇನ್ನೊಂದು ನಮಸ್ಕಾರ ಬರೀ ಆ ತುಂಬಾ ಸಂತೋಷ ಯಾಕಂದ್ರೆ ತುಂಬಾ ಜೋಶ್ ಇರುವಂತ ಪ್ರೊಡ್ಯೂಸರು ಡೈರೆಕ್ಟರ್ ಮತ್ತು ಫಿಲ್ಮ್ ಮ್ಯಾನ್ ಒಂದು ಮಾತಿದೆ ಕಲಾವಿದ ಕಷ್ಟ ಪಡಬೇಕು ಆದ್ರೆ ಜನರಿಗೆ ಕಷ್ಟ ಕೊಡಬಾರದು ಅಂತ ಹಳೇ ಮಾತು ಇವರಾಗಲ್ಲ ಕಷ್ಟ ಪಡ್ತಾರೆ ಮತ್ತು ಪ್ರೇಕ್ಷಕನಿಗೆ ಕಷ್ಟ ಆಗದಂತೆ ನೋಡ್ಕೊಳ್ಬೇಕು ಅಂತ ಒಂದು ಚೂರು ಅದರಲ್ಲಿ ಕಾಂಪ್ರಮೈಸ್ ಮಾಡದೆ ಕೆಲಸ ಮಾಡ್ತಾರೆ ಅದನ್ನ ನೋಡ್ಕೊಂಡು ಹೀಗಾಗಿ ನನಗೆ ತುಂಬಾ ಖುಷಿ ಆಮೇಲೆ ಮನೋಮೂರ್ತಿ ಮತ್ತು ನನ್ನ ನಂಬಿ ದಾಂಪತ್ಯ ಏನಿದೆ ಅದಕ್ಕೆ ಎಷ್ಟು ಆಲ್ಮೋಸ್ಟ್ ಹದಿನೇಳು ವರ್ಷ ಆಯ್ತು ಟೀನೇಜ್ ಸ್ಟಿಲ್ ಆನ್ ಹೀಗಾಗಿ ಯಾವ ಹ್ಮ್ ಹಾ ಹೌದು ಅದು ಎಂಟು ಹದಿನೇಳು ವರ್ಷ ಆಯ್ತು ತುಂಬಾ ಖುಷಿ ಅದು ನಾವು ಒಟ್ಟಿಗೆ ಏನಾದರೂ ಕೆಲಸ ಮಾಡೋದಿದ್ರೆ ಅದೊಂಥರ ಮನೆಯಲ್ಲಿ ನಾವೆಷ್ಟೇ ಹೋಟ್ಲಿಗೆ ಹೋಗಿ ತಿನ್ಬಂದ್ರು ಆಮೇಲೆ ಮನೆಯಲ್ಲಿ ಬಂದು ಮನೆಯಲ್ಲಿ ಒಂದು ಅವಸರದಲ್ಲಿ ಅವಲಕ್ಕಿ ಮಾಡಿ ತಿಂತೀವಲ್ಲ ಅದಕ್ಕೊಂದು ರುಚಿನೇ ಬೇರೆ ಇರುತ್ತೆ ಸೊ ಆ ತರ ಒಂದು ಡೊಮೆಸ್ಟಿಸಿಟಿ ಇದೆ ನಮ್ಮ ವರ್ಕಿಗೆ ಸೊ ಐ ಯಾವತ್ತು ಐ ರಿಲೀಸ್ ರೈಟಿಂಗ್ ಫಾರ್ ಹಿಮ್ ಅಂಡ್ ದಟ್ಸ್ ಎನದರ್ ಹೋಮ್ ಕಮಿಂಗ್ ನಮಗೆ ಅಂದ್ರೆ ಹದಿನೇಳು ವರ್ಷದ ಹಿಂದೆ ನಾವು ಮಾಡುವಾಗ ಏನು ಒಂದು ಉತ್ಸಾಹ ಕುತೂಹಲ ಚಡಪಡಿಕೆ ಹಂಚಿಕೊಳ್ಳೋದು ಎಲ್ಲ ಇರುತ್ತಾ ಅದು ಈಗಲೂ ಮತ್ತೆ ಹಾಗೆ ಇದೆಯಲ್ಲ ಅನ್ನೋದು ನನಗೊಂದು ಖುಷಿ ಸೊ ಅದಕ್ಕಾಗಿ ಎಲ್ಲ ಕೇಳುಗಿರಿಗೆ ನಾನು ಅಂದ್ರೆ ಈಗ ಎಲ್ಲೇ ನಾವು ಸಿಗ್ಲಿ ಯಾರೇ ಸಿಗ್ಲಿ ಅಭಿಮಾನಿಗಳು ಸಿಕ್ಕರೆ ಅವರು ಸಾರ್ ನೀವು ಏನೇ ಹೇಳಿ ನಿಮ್ದು ಮುಂಗಾರು ಮಳೆಯಿಂದ ತಲೆಗೆ ಹೋಗ್ಬಿಡ್ತೀವಿ ಅದರ ನಂತರ ಇಷ್ಟೆಲ್ಲ ಹಾಡು ಬರ್ದಿದೀವಪ್ಪ ಕೇಳಿ ಅಂತ ಹೇಳಿದ್ರೆ ಹಾಂ ಕೇಳಿದೀನಿ ಅಂತಾರೆ ಸೊ ಆ ರೀತಿ ಒಂದು ಲಿಗೇಸಿ ಲೆಗಸಿ ಅಂತ ಏನು ಹೇಳ್ತೀವಲ್ಲ ಅದನ್ನ ಕೊಟ್ಟಿರೋ ಮನೋಮೂರ್ತಿ ಅವರಿಗೆ ಕನ್ನಡ ಚಿತ್ರರಂಗ ಭಾಳ ಋಣಿಯಾಗಿದೆ ಆಮೇಲೆ ಇವತ್ತು ಒಂದು ವಿಶೇಷ ಏನು ಅಂದ್ರೆ ಮೀಡಿಯಾ ಎಷ್ಟು ಬದಲಾಗಿದೆ ಹತ್ತು ವರ್ಷದಿದ್ದ ಹಾಗಿಲ್ಲ ಐದು ವರ್ಷದ ಹಿಂದಿದ್ದ ಹಾಗಿಲ್ಲ ನಾವು ಮಾಡಿರೋ ಹಾಡುಗಳಿಗಿಂತ ಜಾಸ್ತಿ ಲೈಕ್ಸು ಅದನ್ನ ಇಟ್ಕೊಂಡು ಯಾರೋ ಮಾಡಿರೋ ರೀಲ್ಗೆ ಅದನ್ನ ಯಾರೋ ಮಾಡಿರೋ ಕವರ್ ವರ್ಷನ್ಗೆ ಯಾರೋ ಮಾಡಿರೋ ಮತ್ತೆ ಅದಕ್ಕೂ ಬಂದ್ಬಿಡುತ್ತೆ ಅಂದ್ರೆ ವರ್ಲ್ಡ್ ಹಸ್ ಚೇಂಜ್ ಸಡನ್ಲಿ ಎಲ್ಲ ಚೇಂಜ್ ಆಗುತ್ತೆ ಅದು ಬೇರೆ ಅಂದರೆ ನಾವು ಅಂದ್ಕೊಂಡು ಹೋದ್ರೊಳಗನೆ ಚೇಂಜ್ ಆಗ್ತಾಯಿದೆ ಹೀಗಾಗಿ ಸಿನಿಮಾದವರಿಗೆ ಮಾಡುವವರಿಗೆ ತುಂಬ ದೊಡ್ಡ ಚಾಲೆಂಜಿಂಗ್ ಕಾಲ ಆಯಿತು ಜನರನ್ನು ಹಿಡಿದಿಟ್ಕೊಳ್ಳೋದು ಹೇಗೆ ಹೌ ಟು ಹೋಲ್ಡ್ ದ ಆಡಿಯನ್ಸ್ ಹೌ ಟು ಡ್ರಾ ಡೆಮ್ ಟು ಥಿಯೇಟರ್ ಹೌ ಟು ಮೇಕ್ ದೆಮ್ ಟು ಸಿ ಒನ್ ಫಿಲ್ಮ್ ಆನ್ ಟೆಲಿವಿಷನ್ ಅಂಥದ್ರಲ್ಲಿ ಸಿನಿಮಾದ ಪ್ರತಿ ಫಿಟ್ ಫುಟೇಜು ಪ್ರತಿ ಶಾರ್ಟು ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕಾಗಿ ಇವತ್ತು ನೋಡಿ ಮಾತಾಡಿದವರೆಲ್ಲ ವಿಜು ವಿಡಿಯೋ ವಿಜುವಲ್ ಕ್ವಾಲಿಟಿ ಬಗ್ಗೆ ಮಾತಾಡೋದು ಅಂದ್ರೆ ಫೋಟೋಗ್ರಾಫಿ ಬಗ್ಗೆ ಮಾತಾಡೋದು ಯಾಕಂದ್ರೆ ಅದೇ ನಮ್ಮನ್ನು ಹಿಡ್ಕೋಬೇಕಾಗಿದೆ ಈಗ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನಿಲ್ಲೋ ಇನ್ನೇನು ತೋರಿಸ್ತೀನಿ ನೋಡಪ್ಪ ಇಲ್ಲಿ ಒಂದ್ ನಿಮಿಷ ನೋಡು ಆತರ ಅಂದ್ರೆ ಸಿನಿಮಾ ಅನ್ನೋದು ಆ ತರದ ಒಂದು ಮೀಡಿ ಅದಕ್ಕೆ ಬೇಕಾದಂತಹ ಎಲ್ಲ ಒಂದು ರಾ ಎನರ್ಜಿ ರಿಫೈನ್ಡ್ ಎನರ್ಜಿ ಎಲ್ಲವನ್ನೂ ಈ ಸಿನಿಮಾ ಹೊಂದಿದೆ ಅಂತ ಈ ನೋಡಿದ ತುಣುಕುಗಳು ಗೊತ್ತಾಗುತ್ತೆ ನಿಮಗೂ ಕೂಡ ಅದಿಷ್ಟ ಆಗ್ಲಿ ನಾನು ಇದರಲ್ಲಿ ಎರಡು ಮೂರು ಹಾಡು ಬರ್ತಿದೀನಿ ಒಂದು ಮಳೆಗಾಲ ಬಂತು ಸನಿಹ ಅಂತ ಒಂದು ಇನ್ನೊಂದು ಬೇರೆ ಮಾತೇ ಇಲ್ಲ ಅಂತ ಒಂದು ಹಾಡಿದೆ ಇನ್ನೊಂದು ಮರ್ತೋಗಿದೆ ಹಾಡಿವೆ ವೆ ಹೂವೆಲ್ಲ ಹಾಡಿ ವೆ ಹೂವೆಲ್ಲ ಅಂತ ಒಂದು ನಂದು ಮತ್ತು ಅದೊಂದು ಮ್ಯಾರೇಜ್ ಸಾಂಗ್ ಅದು ನಂದು ಮತ್ತು ಮನೋಮೂರ್ತಿ ಅವ್ರದ್ದು ನಮ್ಗೇನು ಮ್ಯಾರೇಜ್ ಸಾಂಗ್ ಇಂದು ಒಂದು ಇದಿದೆ ಮಿಲನದಲ್ಲೂ ಇತ್ತು ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ ಅಂತ ಇದರಲ್ಲಿ ಆ ಹಾಡಿದೆ ಎಲ್ಲ ಮದುವೆ ಮನೆಯಲ್ಲಿ ಅದನ್ನ ಹಾಡ್ತಾ ಇರ್ತಾರೆ ಸಿನಿಮಾ ನೋಡಲ್ಲ ಮದುವೆ ಮನೆಯಲ್ಲಿ ಹಾಡ್ತಾರೆ ಸೊ ಅವರೆಲ್ಲ ಮದುವೆ ಮನೆಯಲ್ಲಿ ಹಾಡೋರು ಅದನ್ನ ಸಿನಿಮಾ ನೋಡ್ಲಿ ಅಂತ ಹರೈಸ್ತೀನಿ ಮತ್ತು ಅಹ್ ಚಿನ್ಮೈ ಭಾವಿಕೆರೆ ಇದರಲ್ಲಿ ಬರೆದಿರೋ ಇನ್ನೊಂದು ಹಾಡು ತುಂಬಾ ಆಸಕ್ತಿಯ ಹುಡುಗ ತುಂಬಾ ಪ್ರೀತಿಯಿಂದ ಹಾಡುಗಳನ್ನು ಬರೆಯಲಿಕ್ಕೆ ಉತ್ಸಾಹ ತೋರಿಸ ಬರೆದಿರೋ ಹಾಡು ಚೆನ್ನಾಗಿದೆ ಹೀಗಾಗಿ ಈ ಒಂದು ಕೂಟ ಏನಿದೆಯಲ್ಲ ಆಪ್ತರ ಕೂಟ ಇದರಿಂದ ಬಂದಿರುವಂತಹ ಈ ಪ್ರೀತಿಯ ಒಂದು ಪ್ರಣಯದ ಒಂದು ಪ್ರಾಡಕ್ಟ್ ಅಥವಾ ಉತ್ಪಾದನೆ ಎಲ್ರಿಗೂ ಇಷ್ಟ ಆಗ್ಲಿ ಇಷ್ಟ ಆಗತ್ತೆ ಅಂತ ಹಾರೈಸ್ತೀನಿ ಎಲ್ರಿಗೂ ನಮಸ್ಕಾರ ಒಳ್ಳೇದಾಗ್ತದೆ ಪ್ರತಿಕ್ಷಣದ ಸುದ್ದಿಗಾಗಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ లైవ్ టీవీ లేటెస్ట్ అప్డేట్స్ ఎంటర్టైన్మెంట్ లైఫ్ స్టైల్ టెక్నాలజి సుద్ి నిమ్మ అంగైయే